ಇದೇ ಇರಲಾ? ಓಕೆನಾ?
ಆಯ್ತು, ನಾನೇ ಕರ್ಕೊಯ್ತೀನಿ ಚಿನ್ನಿ.
ಹೆಂಗ್ ಕರ್ಕೊ ಹೋಯ್ತೀಯ ಬಂಗಾರ? ನಿನ್ನ ಹತ್ರನೂ ಪೈಸಾ ಇಲ್ವಲ್ಲ ಮಗ್ನೆ.
ನಾನು ಆಫೀಸ್ ಹೋಯ್ತೀನಿ.
ಗೊಣ್ಣೆ ತಂದಿದ್ಯಾ?
ನಾನು ಇನ್ನೂ ಏನೂ ಮಾಡ್ಕೊಂಡಿಲ್ಲ ಅಂತೆ.
ನಾನು ಇನ್ನೇನು ಕೈಗೆ ಒರ್ಸೋದು ಅವೆಲ್ಲ ಏನು ಮಾಡಿಲ್ಲ, ಸುಮ್ಮನೆ ಇಲ್ಲೇ 10 ನಿಮಿಷ ಅಲ್ವಾ, ಬಂದ್ಬೇಡ.
ಏ ಪಾಪ, ಆಯನ್ ಕರ್ಕೊ ಹೋಗೋಣ ಪ್ಲೀಸ್.
ನೋಡಲ್ಲಿ ಅಜ್ಜಿ ಬೇಡ ಬೈತೈತೆ. ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_Naveen. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನನಗೆ ಹುಷಾರಿಲ್ಲ. ನಿನ್ನೆ ಫಂಕ್ಷನ್ಗೆ ಹೋಗಿ ಬಂದಮೇಲೆ ಸಂಜೆಯಿಂದನೇ ಫುಲ್ಲು ಒಂಥರ ಬಾಡಿ ಪೇನು.
ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಅವಳಿಗೆ, ನಿನಗೆ ದೃಷ್ಟಿಯಾಗಿದೆ. ನಿನ್ನೆ ಫುಲ್ ರೆಡಿ ಆಗಿದ್ದಲ್ಲ, ರೆಡ್ ಸ್ಯಾರಿ ಬೇರೆ ಹಾಕೊಂಡಿದ್ದೆ. ಅದರಲ್ಲೂ ನನ್ನ ದೃಷ್ಟಿ ಬೇರೆ ಹಾಗೆ, ನನ್ನ ದೃಷ್ಟಿನೇ ಆಗುತ್ತೆ. ಇನ್ನು ಹೊರಗಡೆ ಎಲ್ಲ ಸುತ್ತಾಡ್ಕೊಂಬಂದ್ವಿ,
ಆ ದೃಷ್ಟಿ ಅಂತ ಏನಿಲ್ಲ, ಯಾಕೋ ಫುಲ್ ಬಾಡಿ ಪೇನ್ ಇವತ್ತೊಂಥರ ಫೀವರ್ ಬಂದಂಗೆ ಆಗ್ಬಿಡ್ತು ನನಗೆ.
ದೃಷ್ಟಿಯಾಗಿ ನಿಜ ಸಖತ್ತಾಗಿ ಕಾಣ್ತೆ. ನಿನ್ನೆ ಸಖತ್ತಾಗಿ ಕಾಣ್ತಾ ಇದ್ದೆ ರಮ್ಯಾ, ಅದಕ್ಕೆ ನಿಂಗೆ ದೃಷ್ಟಿ ಆಗಿರ್ಬೋದು ಅಂತ ಆಯ್ತು ನಿಂಗೆ.
Thank you. ಇವತ್ತು ವ್ಲಾಗಲ್ಲೂ ಸುಮಾರು ಜನ ರಮ್ಯಾ ಚೆನ್ನಾಗಿ ಕಾಣ್ತಾ ಇದ್ರಿ ಅಂತ ಕಮೆಂಟ್ ಮಾಡಿದ್ದೀರಾ, thank you. So ನಾನು ಟ್ಯಾಬ್ಲೆಟ್ ತೊಗೊಂಡು ಮಲಗಿಬಿಟ್ಟಿದ್ದೆ, ಇವಾಗ ಎದ್ದೆ. ನವೀನ್ ಇವಾಗ ಮಧ್ಯಾಹ್ನ ಲಂಚ್ ಟೈಮಿಗೆ ಬಂದ್ರಲ್ಲ, ನಂಗೆ ಸ್ವಲ್ಪ ಕೋಲ್ಡ್ ಆದಂಗೂ ಆಗ್ಬಿಟ್ಟಿದೆ.
ಅದಕ್ಕೆ
ಗಾಳಿ ಇವಾಗ ಆಷಾಢ ಗಾಳಿ ಇನ್ನೇನು ಶುರು ಆಗುತ್ತೆ.
ಟ್ಯಾಬ್ಲೆಟು ತಂದಿದ್ದೀನಿ, ಕೋಲ್ಡ್ ಅಂತ ಇದಲ್ಲ ಟ್ಯಾಬ್ಲೆಟ್.
ಹಾಗಾಗಿ ನಾನು ಬೆಳಿಗ್ಗೆ ಒಂದು ಡೋಲೋ ತೊಗೊಂಡು ಮಲ್ಕೊಬಿಟ್ಟಿದ್ದೆ. ಇವಾಗ ನವೀನ್ ಕೋಲ್ಡ್ಗೆ ಅಂತಲೂ ಟ್ಯಾಬ್ಲೆಟ್ ತೊಗೊಬಂದವ್ರೆ. ಈಗ ಅವರೇ ಚಿಕನ್ ತೊಗೊಂಡು ಬಂದು ಹೋಮ್ ಮೇಡ್, ಈಗ ನಾವು ಚಿಕನ್ ಕಬಾಬ್ ಪೌಡರ್ ಯೂಸ್ ಮಾಡ್ತಿಲ್ಲ, ಹೋಮ್ ಮೇಡ್ ಕಬಾಬ್ ಮಾಡೋದು. ಪೌಡರ್ ಏನಕ್ಕೆ ಯೂಸ್ ಮಾಡ್ತಿಲ್ಲ ಅಂದರೆ, ಮುಂಚೆ ನನಗೆ ಹಳ್ಳಿ ಕಬಾಬ್ ಪೌಡ್ರು ಸಿಕ್ಕಾಪಟ್ಟೆ ಇಷ್ಟ ಆಗೋದು, ಅದು ಎಷ್ಟು ಲೈಕ್ ಮಾಡ್ತಾ ಇದೆ ಅಂತಂದರೆ, ಬಟ್ ಈಗ ಅದು ಬರ್ತಾ ಇಲ್ಲ, ಹಳ್ಳಿ ಕಬಾಬ್ ಪೌಡರ್ ಬರ್ತಾ ಇಲ್ಲ. ಈಗ ತೇಜು ಇರುತ್ತೆ, ಬಟ್ ನನಗೆ ತೇಜು ಯಾಕೋ ಅಷ್ಟೊಂದು ಟೇಸ್ಟ್ ಇಷ್ಟನೇ ಆಗ್ತಾ ಇರ್ಲಿಲ್ಲ. ಅಮ್ಮ ಉಕ್ತು ಕಣಮ್ಮ. ಸೊ ಬೇಳೆ ಉಪ್ಸಾರು ಮಾಡ್ತಾ ಇದ್ದಾರೆ. ಬೇಳೆ ಉಪ್ಸಾರು ಜೊತೆಗೆ ಕಬಾಬು. ನಿಮ್ಮೆಲ್ರಿಗೆ ಸುಮಾರು ಸಲ ನಾನು ಬ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ. ನೀನ್ ಈ ಟವಲ್ ಯಾಕೆ ಎತ್ಕೊಂಡಿದ್ದು?
ನನ್ಗೆ ಏನಕ್ಕೆ ಅಂದರೆ
ನಾನು ಈ ಟವಲಲ್ಲಿ ಏನ್ ಮಾಡಿದೀನಿ ಗೊತ್ತಾ?
ಏನು ಮಾಡಿದ್ಯಾ? ನಾನು ಇನ್ನೂ ಏನು ಮಾಡ್ಕೊಂಡಿಲ್ಲ, ಬರೀ ಗೊಣ್ಣೆ ತಂದಿದ್ಯಾ?
ನಾನು ಇನ್ನೂ ಏನು ಮಾಡ್ಕೊಂಡಿಲ್ಲ ಅಂತೆ.
ನಾನು ಇನ್ನೇನು ಕೈಗೆ ಒರ್ಸೋದು ಅವೆಲ್ಲ ಏನು ಮಾಡಿಲ್ಲ, ಸುಮ್ಮನೆ ಇತ್ತು. ಈ ಕೈ ತೊಳೆದ ಮೇಲೆ ಒರ್ಸ್ಕೊಳಕ್ ಬಿಡು.
ಕಳ್ಳ,
ಏ ನಿಜ, ಕೈ ತೊಳೆದು
ನಿಜ ಹೇಳು, ನಿಜ ಹೇಳು.
ನಿಜಾಗ್ಲೂ ಇಲ್ಲ.
ಆಯ್ತು ಬಿಡು, ನಂದು ತಾನೇ, ಏನಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ನೀನು. ಬಿಸಿ ನೀರು ಕಾಯಿ
ನಾನು ಹೊರಗಡೆ ಕೈ ಕಾಲು ತೊಳ್ಕೊಂಡ್ಮೇಲೆ ಇನ್ನೊಂದು ಬೇರೆ ಟವಲ್ ಇತ್ತು ಅಲ್ಲಿ, ಅದನ್ನು
ಆಯ್ತು ಬಿಡು, ಹೋಗ್ಲಿ. ಹಾಕಿದೀನಿ.
ನಿಂಬೆಹಣ್ಣಲ್ಲಿ
ಸೊ ನವೀನ್ ಅವರು ಈಗ ಕಬಾಬ್ ಮಾಡ್ತಾ ಇದ್ದಾರೆ. ಅವರು ಏನೇನೋ ಏನೇನೋ ಹಾಕ್ತಿರೋದು, ಗರಂ ಮಸಾಲ ಮತ್ತೆ ಖಾರದ ಪುಡಿ, ಉಪ್ಪು, ನಿಂಬೆಹಣ್ಣಿನ ರಸ, ಆಮೇಲೆ
ಕಾರ್ನ್ಫ್ಲೋರು, ಅಚ್ಕಾರದ ಪುಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀನಿ.
ಕಾರ್ನ್ಫ್ಲೋರು,
ಈಗ ಲೆಮನ್ ಕಟ್ ಮಾಡ್ತಾಯಿದ್ದೀನಿ.
ಇದು ಹಾಕ್ಬಿಟ್ಟು ಮಾಡ್ತಾರೆ. ಅದು ಒಂದಿನ ಹಿಂಗೆ ಟೇಸ್ಟ್ ಸಕ್ಕದಾಗಿತ್ತು. ಅವಾಗ್ಲಿಂದ ಈ ಪೌಡರ್ ಯೂಸ್ ಮಾಡೋದೇ ಬಿಟ್ಬಿಟ್ಟಿದೀವಿ. ಹೇಳದ್ನಲ್ಲ, ತೇಜು ಯಾಕೋ ಇತ್ತೀಚೆಗೆ ನಂಗೆ ಅಷ್ಟೊಂದು ಲೈಕ್ ಆಗ್ತಿಲ್ಲ ಅಂದ್ಬಿಟ್ಟು. ಬಟ್ ಈಗ ನವೀನ್ ಈ ಥರ ಮಾಡ್ತಾರಲ್ಲ, ಅದೇ ಇಷ್ಟ ಆಗ್ತಿದೆ. ಹಾಗಾಗಿ ಅವರೇ ಮಾಡೋದು. ಕಬಾಬ್ ಅಂತ ಅಂದ್ರೆ ನವೀನ್ ಮಾಡಲೇಬೇಕು ಅಂತ. ಈಗ
ಕಬಾಬಲ್ಲಿ ನಾವು ಮುಂಚೆಯಿಂದನೇ ಎಕ್ಸ್ಪರ್ಟು.
ಅದರಲ್ಲೂ ಈಗ ಈ ಥರ ಪೌಡರ್ ಬೇರೆ ಇವರು ಅದನ್ನು ಯೂಸ್ ಮಾಡದೆ ಇವರೇ ಮಾಡ್ತಿರೋದು ನೋಡಿ ಅಂತ ನಂಗೆ ಇನ್ನೂ ಖುಷಿ ಆಗ್ಬಿಡ್ತು. ಇನ್ನೂ ಟೇಸ್ಟ್ ಚೆನ್ನಾಗಿತ್ತು. ಹಾಗಾಗಿ ಉಪ್ಸಾರು, ಬಿಸಿ ಬಿಸಿ ಬೇಳೆ ಉಪ್ಸಾರು ಕೂಡ ರೆಡಿ ಆಗ್ತಾ ಇದೆ. ಅಥರ್ವ ಸ್ಕೂಲ್ಗೆ ಹೋಗಿದ್ದಾನೆ ಅವನು. ಈಗ 3:30ಗೆ ಅವನಿಗೆ ಸ್ಕೂಲ್ ಮುಗಿಯೋದು. ಅವ್ನ ಮನೆಗೆ ಬರೋಷ್ಟರಲ್ಲಿ, ಅಂದರೆ ವ್ಯಾನ್, ಸ್ಕೂಲ್ ವ್ಯಾನ್ ಅಲ್ಲೇ ಹೋಗೋದು ಬರೋದು. ಅವ್ನ ಮನೆಗೆ ಬರೋಷ್ಟು 3:45 ಆ ಥರ ಆಗುತ್ತೆ. ಅವನು ಸೈಕಲ್ ಕೇಳ್ತಾ ಇದ್ದ, ಹೊಸದು ಸೈಕಲ್ಲು. ಅದನ್ನು ಇವತ್ತು ನೋಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ತರಬೇಕು ಅವನಿಗೆ.
ನೋಡೋಣ. ಏನೋ ಒಂದು ಅವನೇನಾದರೂ ಕೇಳಿದಾಗ ಅನ್ಸುತ್ತೆ ಅವನಿಗೆ ಮನೇಲಿ ಆಟ ಆಡ್ಲಿಕ್ಕೆ ಬೇಜಾನಿದೆ. ಬಟ್ ಈಗ ದೊಡ್ಡದು ಬೇಕಲ್ವ, ಅವನು ದೊಡ್ಡವನಾಗ್ತಾನೆ, ಸ್ವಲ್ಪ ದೊಡ್ಡ ಸೈಕಲ್ ಬೇಕೀಗ. ಹಾಗಾಗಿ ಕೊಡ್ಸೋಣ ಅಂತ ಅನ್ಕೊಂತ ಇದೀವಿ.
ಒಂದು ಸ್ವಲ್ಪ ಇದಕ್ಕೆ ಮೊಟ್ಟೆ ಹೊಡೆದು ಹಾಕೊಬೇಕು.
ಮೊಟ್ಟೆ ಬಗ್ಗೆ ಹೇಳಿಲ್ಲ,
ಹ್ಞೂ, ಮೊಟ್ಟೆ ಹೇಳಿಲ್ಲ.
ಬಿಸಿ ನೀರು ಇಲ್ಲ ಐತಲ್ಲ, ಮೊಟ್ಟೆ ಇತ್ತಾ? ಈಗ ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ತಗೊಂಡು ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಆರ್ಯನ್ ಮಲ್ಕೊಂಡ.
ಫ್ರೆಂಡ್ಸ್, ಹಂಗೆ ಇನ್ನು ಸ್ವಲ್ಪ ಬಿಟ್ಟಿದ್ದೀನಿ, ಅರ್ಶಿನ ಪುಡಿ ಹಾಕೊಬೇಕು ಸ್ವಲ್ಪ.
ಇನ್ನೊಂದು ಸ್ವಲ್ಪ ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ನೀಟಾಗಿ ಹೇಳ್ಬೇಕು ರೆಸಿಪಿ.
ಅರ್ಶಿನದ ಪುಡಿ ಒಂದು ಚಿಟಿಕೆ ಅರ್ಶಿನದ ಪುಡಿ ಹಾಕೊಬೇಕು.
ನೋಡಿ ಹಿಂಗೆ ಮಾಡ್ಕೊಂತವ್ರು.
ಇನ್ನು ಮೊಟ್ಟೆ ಹಾಕೊಬೇಕು ಅದಕ್ಕೆ.
ಏ ಒದ್ದೆ ಕೈಯಲ್ಲಿ ಹಾಕ್ಬಿಡ್ತಾರ? ಒಂದ್ ಸ್ಪೂನ್ ತಗೊಂಡಿದ್ರೆ ಆಗ್ತಾ ಇರ್ಲಿಲ್ವಾ? ನೀನ್ ಹಿಂಗೆಲ್ಲ ಮಾಡ್ತೀಯಲ್ಲ, ಅದಕ್ಕೇನೆ ಅನ್ಸುತ್ತೆ ಅದು ಟೇಸ್ಟಿಯಾಗಿರೋದು.
ಏನು
ಕೈ ಪೈ ಹಾಕೊಂಡು ತೊಳೆದಿದ್ಯಾ?
ಏಯ್, ಕೈ ಈಗ ತಾನೇ ನೀಟಾಗಿ ತೊಳೆದಿದ್ದೀನಿ.
ಸರಿ, ಅದೊಂಚೂರು ಒದ್ದೆ ಇತ್ತು ತಾನೇ, ಅದೇ ಕೈಯಲ್ಲಿ ಹಾಕ್ಬಿಡ್ತಾರ?
ಹ್ಞೂ, ಏನಾಗಲ್ಲ ಬಾಮ.
ಒಂದ್ ಸ್ಪೂನ್ ಎತ್ಕೊಂಡಿದ್ರೆ ಆಗೋದು.
ಒಂದು ಚಿಟಿಕೆ ಅಂತ ಅಂದರೆ ಕೈಯಲ್ಲೇ ಹಾಕ್ಬೇಕು, ಸ್ಪೂನಲ್ಲಿ ಹಾಕಕ್ಕಾಗತ್ತಾ? ಏ, ಇಲ್ಲಿ ಚಿಕನ್ ಕವರು.
ಚಿಕನ್ ತೊಳ್ದಿ ಇದ್ರಲ್ಲೇ ಮುಂಚೆನೆ ತೊಳ್ದಿಟ್ಕೊಬಿಡೋದಲ್ವಾ?
ಹಾಂ, ಹಂಗೆ ಮಾಡಬಾರ್ದು, ಸಪ್ರೇಟ್ ತೊಳ್ಕೊಬೇಕಾದ್ರೆ. ಇದರಲ್ಲಿ ಮುಂಚೆ ಮಸಾಲ ಮಾಡ್ಕೋಬೇಕು.
ಆಯ್ತು, ಹೆಂಗೋ ಮಾಡು, ಒಟ್ನಲ್ಲಿ ಚೆನ್ನಾಗಿ ಮಾಡ್ಕೊಡು ಅಷ್ಟೆ.
ಲೆಮನ್ ರಸ ಇನ್ನು ಸ್ವಲ್ಪ ಹಾಕ್ಬಿಡ್ತೀನಿ.
ಚೆನ್ನಾಗಿರುತ್ತೆ ಅದು. ಅದು ಹುಳಿ ಹುಳಿಯಾಗಿ ಆ ಫ್ಲೇವರ್, ಆ ಲೆಮನ್ದು ಒಂಥರ ಟೇಸ್ಟ್ ಕೊಡುತ್ತೆ. ಈ ಐಡಿಯಾ ನಿನ್ಗೆ ಹೆಂಗ್ ಬಂತು ಹೇಳು? ಅವತ್ತು ಅವ್ರ ಆಫೀಸ್ಗೆ ಯಾರೋ ಬಂದಿದ್ರಂತೆ ಕಸ್ಟಮರ್ ಅವರು.
ಹೌದು, ಅವ್ರು ಹೇಳ್ತಾರೆ.
ಅವ್ರದ್ದೇನೋ ಕಬಾಬ್ ಶಾಪ್ ಏನೋ ಇದೆಯಂತೆ. ಸರ್, ಹೆಂಗ್ ಮಾಡ್ತೀರಾ ಏನು, ಈಗ ಟೇಸ್ಟ್ ಬರೋ ಪೌಡ್ರ್ಗಳು ನಮ್ಗೆ ಅಷ್ಟೊಂದು ಟೇಸ್ಟೇ ಕೊಡಲ್ವಲ್ಲ ಅದು ಇದು ಅಂತ ಇವ್ರು ಅಂದಂಗೆ, ಸರ್ ನಾವು ಯಾವುದೇ ಥರ ಪೌಡ್ರ್ ಯೂಸ್ ಮಾಡಲ್ಲ, ನಾವು ಈ ಥರ ಮಾಡೋದು ಅಂತ ಹೇಳಿದ್ರಂತೆ. ಅಲ್ಲೇನೆ ಏನೇನು ಐಟಮ್ಸ್ ಬೇಕು ಅಂತ ಕೇಳ್ಕೊಂಡು ನನಗೆ ಮೆಸೇಜ್ ಹಾಕ್ಬಿಟ್ರು. ನಾನು ಈ ಮೆಸೇಜ್ ಏನು ಕಳ್ಸಿದ್ದಾರೆ ಅಂತ ನಾನು ಅನ್ಕೊಂಡೆ, ವಾಟ್ಸಪ್ ಮಾಡಿದ್ರು. ಆಮೇಲೆ ಮನೆಗೆ ಬಂದು ಏನಾಯ್ತು?
ಏನಿಲ್ಲ.
ಮನೆಗೆ ಬಂದು ಮಾಡಿದ್ರು, ಸಕ್ಕತ್ತಾಗಿತ್ತು. ಅವತ್ತಿಂದ ಇವ್ರ ಕೈಲೇನೆ ಮಾಡಿಸೋದು ನಾವು. ಕಬಾಬ್ ಪೌಡ್ರ್ ಈಗ ತರದೇ ಇಲ್ಲ ಮನೆಗೆ. ಇದು ನಮ್ಗೆ ಯಾಕೆ ಮುಂಚೆನೆ ಗೊತ್ತಾಗ್ಲಿಲ್ಲ ಅಂತ ಅನ್ನಿಸ್ತಾ ಇತ್ತು.
ಚೆನ್ನಾಗಿದೆ, ಆ್ಯಕ್ಚುಲಿ ಸಖತ್ತಾಗಿರುತ್ತೆ.
ಅವ್ರಿಗೊಂದು thanks ಹೇಳ್ಬಿಡು.
ಖಂಡಿತ.
ಎಲ್ಲಿರೋದಂತೆ ಅವ್ರದ್ದು ಕಬಾಬ್ ಶಾಪು?
ಇನ್ಕರ್.
ಫ್ರೆಂಡ್ಸ್, ನೀಟಾಗಿ ಅದು ಏನು ಪುಡಿಗಳು ಯೂಸ್ ಮಾಡ್ತಾರೆ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಅರಿಶಿನ ಪುಡಿ, ಇನ್ನೂ ಏನೇನೋ ಹಾಕ್ತಾರೆ, ನಾನು ಕರೆಕ್ಟಾಗಿ ನೋಡ್ಕೊಂಡಿಲ್ಲ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಮೊಟ್ಟೆ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಗಂಟಿಲ್ದೇ ಇರೋ ಥರ ಮಿಕ್ಸ್ ಮಾಡಿಕೊಂಡು ಅದಕ್ಕೀಗ ಚಿಕನನ್ನು ನೀಟಾಗಿ ತೊಳೆದಿಟ್ಕೊತಾ ಇದ್ದಾರೆ. ಕಬಾಬ್ ಮಾಡಬೇಕಾದ್ರೆ ಸ್ವಲ್ಪನೂ ಅದ್ರಲ್ಲಿ ಚಿಕನಲ್ಲಿ ನೀರು ಇರಬಾರ್ದು. ಸೊ ಇದು ನೋಡಿ, ಫೈನಲಿ ಈ ಥರ ಪೇಸ್ಟ್ ಥರ ಆಗಿದೆ. ಇದಕ್ಕೆ ಈಗ ತೊಳೆದಿಟ್ಕೊಂಡಿರುವಂಥ ಚಿಕನ್ನ ಸೇರಿಸ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ಬಾಗಿರುತ್ತೆ. ಸೊ ಇದರಲ್ಲಿ ಯಾವುದೇ ಕಲರಿಂಗ್ ಇರಲ್ಲ, ಅಂದರೆ ಒಂಥರ ನ್ಯಾಚುರಲ್ ಆಗಿ ಹೋಮ್ ಮೇಡ್ ಇರುತ್ತಲ್ವ, ಸೊ ತುಂಬಾ ಚೆನ್ನಾಗಾಗುತ್ತೆ. ಈಗ ತೊಳೆದಿಟ್ಕೊಂಡಿರೋವಂಥ ಚಿಕನನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಫ್ರಿಜ್ಜಲ್ಲಿಟ್ಟರೆ ತುಂಬಾ ಚೆನ್ನಾಗಿ ಅದು ಸೆಟ್ ಆಗಿರುತ್ತೆ. ನಮ್ಮನೇಲಂತೂ ಎಲ್ರಿಗೂ ಇಷ್ಟ. ನಾವು ಚಿಕ್ಕವರಿದ್ದಾಗ ಆಲ್ಮೋಸ್ಟ್ ನಾನು ನವೀನ್ ಪರಿಚಯ ಆಗೋವರೆಗೂ ನಾನ್ ವೆಜ್ ಅಂತ ತಿಂತಾನೆ ಇರಲಿಲ್ಲ. ಬಟ್ ಇವಾಗಂತೂ ಚಿಕನ್ ನನ್ನ ಫೇವ್ರೆಟ್ ಆಗಿಬಿಟ್ಟಿದೆ. Chicken at least weekly twice or thrice ತಿನ್ನಲೇಬೇಕು. ಈಗ ಚಳಿ ಬೇರೆ ಇರುತ್ತಲ್ವ, ಸೊ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವಾಗವಾಗ ಕಬಾಬ್ ಮಾಡ್ಕೊಳ್ಳೋದು, ಬಿರಿಯಾನಿ ಮಾಡ್ಕೊಳ್ಳೋದು ಅಥವಾ ಗ್ರೇವಿ, ಆಲ್ಮೋಸ್ಟ್ ಈ ಮೂರನೇ ಮನೇಲಿ ಜಾಸ್ತಿ ಮಾಡೋ ಅಂಥದ್ದು. ಈಗ ಅಮ್ಮ ಕಬಾಬ್ನ ಬೇಯಿಸ್ತಾಯಿದ್ರು. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡೋಣ ಅಂತ. ಸೊ ಫ್ರೆಂಡ್ಸ್, ಫೈನಲಿ ಕಬಾಬ್ ಕೂಡ ರೆಡಿ ಆಗ್ತಾಯಿದೆ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಅಥರ್ವ ನೆನ್ಸ್ಕೋತಾ ಇದ್ದೆ ನಾನು, ಅವ್ನು ಸ್ಕೂಲಿಗೆ ಹೊಟ್ಟೋಗ್ಬಿಟ್ಟಿದ್ದಾನಲ್ಲ, ಅವ್ನು ಇದ್ದಿದ್ರೆ ಮಮ್ಮಿ ಗಮ್ ಅಂತ ಇದೆಯಲ್ವಾ ಅಂತ ಅಂದ್ಕೊಂಡು ಮಾತಾಡಿಸ್ತಾ ಇದ್ದ. ಇಲ್ಲಿ ಬೇಳೆ ಸಾಂಬಾರು ಕೂಡ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಬೇಳೆ ಉಪ್ಸಾರು ಒಂಥರ ತುಂಬ ಚೆನ್ನಾಗಿರುತ್ತೆ. ಅದೇನೋ ನಾವು ಮಾಡಿದಾಗ ಈ ಥರ ಆಗೋದೇ ಇಲ್ಲ, ಅಮ್ಮ ಮಾಡಿದಾಗ.
ಅಮ್ಮ ಮಾಡಿ ಟೇಸ್ಟ್ ಬರೋದಿಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅಮ್ಮ ಮಾಡೋದು. ಸೊ ಫೈನಲಿ ಇವೆಲ್ಲ ಊಟ ಮಾಡಿದ್ವಿ.
ಫ್ರೆಂಡ್ಸ್, ಅಥರ್ವ ಸ್ಕೂಲಿಂದ ಬಂದ ಇವಾಗ. ಇವತ್ತು ಮಲ್ಕೊಂಡು ಇಲ್ಲ ಅವನು, ರೆಸ್ಟೇ ಮಾಡಿಲ್ಲ, ಆಟ ಆಡ್ತವನೆ. ಅಥರ್ವ ಎಲ್ಲಿ ಕಾಣಿಸ್ತಿಲ್ವಲ್ಲ? ಎಸ್, ಈಗ ಅಥರ್ವಂಗೆ ಸೈಕಲ್ ಬೇಕಂತೆ. ಅವನು ನಾನು ಹೇಳ್ಕೊಟ್ಟಿದ್ದನ್ನೆಲ್ಲ ಕಲ್ತ್ಕೊಂತಾನಲ್ವಾ, ಅದಕ್ಕೆ ನಾನು ಅವನಿಗೆ ಪ್ರಾಮಿಸ್ ಮಾಡಿದ್ದೆ. ನಾನು ಹಾ.
ಅಮ್ಮ, ಇನ್ನೊಂದು ಚಲಪಣ್ಣ ಐತೆ.
ಇನ್ನೊಂದು ಜಾರಬಂಡಿ ಇದೆಯಾ ಸ್ಕೂಲಲ್ಲಿ?
ಹಾ, ಸಖತ್ತೈತೆ.
ಸ್ಕೂಲ್ ಹೇಗಿತ್ತು? ಸಖತ್ತಾಗೈತಂತೆ ಸ್ಕೂಲು. ಸೊ ಅದಕ್ಕೆ ಈಗ ನಾವು ಅಥರ್ವಂಗ್ ಸೈಕಲ್ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಒಂದ್ 2-3 ಜನರಲ್ ನಾಲೆಜ್ ಕ್ವಶನ್ಸ್ನ ಹೇಳ್ಕೊಟ್ಟೆ, ಅದನ್ನ ಕಲ್ತ್ಕೊಂಡವನೆ.
ಯಾಕೆ ಮಗನೇ?
ಹಾಗಾಗಿ ನಾನು ಅವನಿಗೆ ಸೈಕಲ್ ಗಿಫ್ಟ್ ಮಾಡ್ತಾ ಇದ್ದೀನಿ. Atharva, capital of Karnataka?
ಹಾ, Bengaluru.
Bengaluru. Capital of India?
Delhi.
Delhi. Colours of Indian flag?
Orange, white, green, blue.
Okay. ಅದಕ್ಕೆ ನಾನು ಅಥರ್ವ ನಾನು ಹೇಳ್ಕೊಟ್ಟಿದ್ದೆಲ್ಲ ಕಲ್ತ್ಕೊತಾನಲ್ವಾ, ಸ್ವಲ್ಪ ಮಕ್ಳಿಗೆ ಮೋಟಿವೇಟ್ ಮಾಡ್ಬೇಕಾಗುತ್ತೆ. ಮತ್ತೆ ಅವ್ರಿಗೆ ಈ ತರ ಏನಾದ್ರೂ ಅವ್ರು ಕೇಳಿದ ಸಣ್ಣ ಪುಟ್ಟದನ್ನ ಕೊಡ್ಸಿದ್ರೆ ಅವರು ಖುಷಿ ಆಗ್ತಾರೆ ಅಂತ ಅನ್ಬಿಟ್ಟು
ಪಾಪು ಸ್ವಲ್ಪ ಹಿಂದೆ ಬನ್ನಿ ರಮ್ಯ.
ಇವತ್ತು ನಾವು ಆರ್ಯನ್ನು ಕರ್ಕೊಂಡೋಗೋಣ ಅವನನ್ನು.
ಏ ಇಲ್ಲ, ಸಿದ್ಧಾರ್ಥ ಲೇಔಟಲ್ವ, ಬೇಡ. ಏನು 10 ನಿಮಿಷ 20 ನಿಮಿಷ ಬರ್ತೀವಿ. ಗಾಳಿ ಇದೆ, ಬೇಡ, ಸಿಕ್ಕಾಪಟ್ಟೆ ಗಾಳಿ ಇದೆ.
ಆರ್ಯನ್ಗೆ ಈಗ ತಾನೇ ಫೀಡ್ ಮಾಡ್ಸಿದೀನಿ. ಅವನು ಇನ್ನೇನೋ ಮಲ್ಕೋತಾನೆ, ಆಗ್ಲೇ ನಿಂತ್ಕೋತಾ ಇಲ್ಲ ಅವನು, ಆಗ್ಲೇ ಅವ್ನಿಗೆ ನಿದ್ರೆ ಬಂದ್ಬಿಟ್ಟೈತೆ.
ಅಮ್ಮ, ಅಮ್ಮ, ಆಯನ್ ಕರ್ಕೊ ಹೋಣ.
ನಿದ್ರೆ ಬರ್ತಾ ಇದೆ ಅವನಿಗೆ, ನಿದ್ರೆ ಬರ್ತಾ ಇದೆ ಅವನಿಗೆ ಆಲ್ರೆಡಿ.
ಕರ್ಕೊಂಡೋಗೋಣ, ಸ್ವೆಟರ್ ಹಾಕೊಂಡು ಟೋಪಿ ಹಾಕೊಂಡು. ಪಾಪ ಬೇಡ ಅಂತವ್ರಲ್ಲ,
ಬೇಡ ಸುಮ್ಕಿರ್ ಮಗನೇ, ಇಲ್ಲೇ 10 ನಿಮಿಷ ಅಲ್ವಾ, ಬಂದ್ಬಿಡೋಣ.
ಏ ಪಾಪ, ಆಯನ್ ಕರ್ಕೊ ಹೋಣ ಪ್ಲೀಸ್.
ಬೇಡ, ಗಾಳಿ.
ನೋಡಲ್ಲಿ ಅಜ್ಜಿ ಬೇಡ ಬೈತೈತೆ.
10 ನಿಮಿಷ ಬಂದ್ಬಿಡ್ತೀವಿ ಬಾ ಮಗನೇ.
ಈಗ ಅವ್ನು ಮಲ್ಕೋತಾನ ನೋಡು, ನಿದ್ರೆ ಬತ್ತೈತೆ ಅವ್ನ್ಗಾಗ್ಲೇ.
ನಿದ್ರೆ ಬಂದ್ಬಿಟ್ಟೈತೆ ಅವ್ನಿಗೆ ಆಗಲೇ.
ಓಕೆ, ಮಲಗಿಸ್ಬಿಟ್ಟು ಹೋಗೋಣ ನಡಿ.
ಹಾ.
ಇಲ್ಲಿ ತೊಟ್ಲು ಹಾಕೋಣ.
ನಮ್ಮನೆದು ಲೈಟ್ ಹಾಕೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ನವೀನ್ ಲೈಟ್ ಆನ್ ಮಾಡಿ ಬರ್ತೀವಿ ಅಂತ ಹೋದ್ರು.
ಅಮ್ಮ, HD ಬರ್ತದೆ.
HD, ಹಾ, ಮಮ್ಮಿ ಬೈಕಲ್ಲಿ HD ಅಂತ ಬರ್ದಿದಾರಾ?
ಹ್ಮ್ ಹ್ಮ್.
ಓಕೆ, ಯಾವ್ದೋ ಪಾರ್ಸಲ್ ಬಂದಿದೆಯಂತೆ ಕಂದ ಮಮ್ಮಿಗೆ, ಇಲ್ಲಿಟ್ಬಿಟ್ಟು ಹೊಟ್ಟೋಗೋರೆ.
ಓ ಮೈ ಗಾಡ್, ಚಿನ್ನಿ ತಗೋಬೇಕು ತಾನೆ ಚಿನ್ನಿ.
ನಾನ್ ಚಿನ್ನಿನ ನಿಂಗೆ ಏನ್ ಗೊತ್ತಾ ಫ್ರೆಂಡ್ಸ್, ಅವ್ನಿಗೆ ತುಂಬಾ ಲವ್ ಆಗ್ಬಿಡುತ್ತಲ್ಲ ಮಮ್ಮಿ ಮೇಲೆ. ಅವಾಗ ಅವ್ನ್ ಏನಂತಾನೆ ಅಂದ್ರೆ, ಚಿನ್ನಿ ತಗೋಬೇಕು ತಾನೆ ಚಿನ್ನಿ ಅಂತೆ. ನಂಗೆ ಹುಷಾರಿಲ್ಲ ಮಗ್ನೆ, ಅವ್ನ್ ಸ್ಕೂಲಿಂದ ಬಂದ ಅವಾಗ ನಾನು ನಂಗೆ ಹುಷಾರಿಲ್ಲ ಮಗ್ನೆ ಅಂತಂದ್ರೆ, ಚಿನ್ನಿ ಹಾಸ್ಪಿಟಲ್ಗೆ ಹೋಗೋಣ ಚಿನ್ನಿ ಅಂತಾನೆ. ಪಾಪ ಹಾಸ್ಪಿಟಲ್ ಮಮ್ಮಿಗೆ
ಪೈಸಾ
ಪೈಸಾ ಏನ್ ಮಾಡೋದು ಇಲ್ವಾ?
ಇಲ್ಲ, ಮತ್ತೆ ಹೋಗಟ್ಟು.
ಮತ್ತೆ ಹೆಂಗ್ ಹೋಗೋದು? ಮಮ್ಮಿನ ಹೆಂಗ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀಯಾ?
ಅಪ್ಪ, ಅಪ್ಪ, ಪಪ್ಪ,
Devi collections, Lipika fashion.
ಮಮ್ಮಿಯ hospital.
Devi collections and Lipika fashion.
ಹಾ, ಲಿಪಿಕಾನ
Lipika, Kamakshi Palya, Bengaluru.
ಕೊಡಿ. ಲಿಪಿಕಾ ಅಂತ ಯಾವ್ದು ಗೊತ್ತಿಲ್ವಲ್ಲ, ಇದ್ರದ್ದು ಇರ್ಬೋದೇನೋ.
ಏನು ಮಗನೇ, ಏನು ಹೇಳ್ತಾ ಇದ್ದಪ್ಪ?
ಮಮ್ಮಿ ಹಾಸ್ಪಿಟಲ್.
ಏನಕ್ಕೆ?
ಹುಷಾರಿಲ್ವಲ್ಲ ಮಮ್ಮಿಗೆ.
ಹುಷಾರೇ ಇಲ್ಲ ಅದಕ್ಕೆ.
ಪೈಸೆ ಇಲ್ವಲ್ಲಪ್ಪ.
ಮತ್ತೆ ಹೋಗೋಟಪ್ಪ.
ನಂಗೆ ಆಗ್ತಾ ಇಲ್ಲ, ಕೆಮ್ಮು, ಕೋಲ್ಡ್ ಆಗಿದೆ.
ಪೈಸಾ ಕೊಡಪ್ಪ.
ಆಯ್ತು, ನಾನೇ ಕರ್ಕೊಯ್ತೀನಿ ಚಿನ್ನಿ.
ಹೆಂಗ್ ಕರ್ಕೊಯ್ತೀಯ ಬಂಗಾರ? ನಿನ್ನ ಹತ್ರನೂ ಪೈಸಾ ಇಲ್ವಲ್ಲ ಮಗ್ನೆ.
ನಾನು ಆಫೀಸ್ ಹೋಯ್ತೀನಿ, ನೀನು ಆಫೀಸ್ ಹೋಗಂದೆ.
ಓ, ನೀವಿಬ್ರು ಆಫೀಸ್ಗೆ ಹೋಗ್ಬಿಟ್ಟು ಪೈಸಾ ತಗೋಬರ್ತೀರಾ?
ಹಾ.
ಸೂಪರ್ ಕಂದ ನೀನು.
ಆಫೀಸ್.
ಮೇ ಬಿ ಸ್ಯಾರಿ ಅನ್ಸುತ್ತೆ. ಹಿಂದೆ ಇಟ್ಬಿಡಪ್ಪ, ಹಿಂದೆ ಇಡು. ಆಮೇಲೆ ನೋಡ್ತೀನಿ ಮನೆಗೆ ಹೋದ್ಮೇಲೆ.
ಅಮ್ಮ.
ಮಾಸ್ಕ್ ಕಾರಲ್ಲಿ ಇಟ್ಕೊಂಡಿದ್ಯಾ? ಇಡು, ಆಯ್ತು.
ಸೊ ಫ್ರೆಂಡ್ಸ್, ನಾವಿವತ್ತು ಅಥರ್ವಂಗೆ ಸೈಕಲ್ ತೊಗೊಡ್ಲಿಕ್ಕೆ ಅಂತ ಬಂದಿರೋದು ವಂಡರ್ ಮಲ್ಟಿ ಸ್ಟೋರ್ ಅಂತ ಅಂದ್ಬಿಟ್ಟು. ಅವ್ನು ಚಿಕ್ಕವನು, ಇನ್ನೂ 1 ಇಯರ್ ಆಗಿರಲಿಲ್ಲ ಆವಾಗ ಅವನಿಗೆ ಕಾರ್ ತೊಗೊಂಡು ಬಂದಿದ್ವಿ. ಮತ್ತು ಅವನಿಗೆ ಸೈಕಲ್ಲು, ಮ್ಯಾಜಿಕ್ ಕಾರು ಅದೆಲ್ಲ ಇಲ್ಲೇ ತೊಗೊಂಡು ಬಂದಿದ್ದು ಅವನಿಗೆ ಅಂತ ಅಂದ್ಬಿಟ್ಟು. ಸೊ ಅವನು ಹುಟ್ಟಿದಾಗ್ಲಿಂದ ಅವನಿಗೆ ಈ ಥರ ಆಟ ಸಾಮಾನುಗಳು ಅಂದರೆ ಸೈಕಲ್ಲು, ಮ್ಯಾಜಿಕ್ ಕಾರು, ಈ ಥರ ಕಾರು ಎಲ್ಲ ತೊಗೊಡ್ಬೇಕು ಅಂದಾಗ ನಾವು ಇಲ್ಲಿಗೆ ಬಂದು ರೆಗ್ಯುಲರಾಗಿ ತೊಗೊಡ್ತೀವಿ. ತುಂಬಾ ಕಲೆಕ್ಷನ್ಸ್ ಇದೆ ಇಲ್ಲಿ. ಮತ್ತು ಚಾರ್ಜಿಂಗ್ ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಪ್ರತಿಯೊಂದು ಇದೆ. ಅವನು ಬಂದ ತಕ್ಷಣ ಈ ಸೈಕಲ್ ಅವನ ಏಜ್ಗೆ ಯಾವುದು ಇದಾಗುತ್ತೆ ಅದನ್ನು ನೋಡೋಣ ಅಂತ ನೋಡ್ತಾ ಇದ್ವಿ. ಫಸ್ಟ್ ಇದನ್ನು ನೋಡ್ಬಿಟ್ಟು ಈಗ ಸೈಕಲ್ ಇದು ಯೂಸ್ ಮಾಡ್ತಾ ಇದ್ದಾನೆ. ಆಲ್ರೆಡಿ ಡೈವರ್ಟ್ ಆಗಿಬಿಟ್ಟ. ಈಗ ಸೈಕಲ್ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟು ಅಲ್ಲಿ ಬೇರೆ ಬೇರೆ ಟಾಯ್ಸ್ ಇತ್ತಲ್ಲ, ಅದನ್ನು ನೋಡ್ಕೊಂಡು ನಿಂತಿದ್ದಾನೆ. ನನಗೆ ಟೆನ್ಷನ್ನು, ಇವ್ನು ತೊಗೊಳೋದಲ್ಲದೆ ಬೇರೆ ಏನಪ್ಪ ತೊಗೊತಾನೆ ಅಂತ ಅಂದ್ಬಿಟ್ಟು. ಅದು ಏನು ಗೊತ್ತಾ, ಅವನಿಗೆ ಜಾಸ್ತಿ ಏನು ಇಷ್ಟ ಆಗುತ್ತೆ ಅಂದರೆ ಈ ಕಲರಿಂಗ್ ಮಾಡಲಿಕ್ಕೆ ಕಲರ್ಸು. ಮನೇಲಿ ಎಷ್ಟು ಕಲರ್ಸ್ ಇದೆ ಅಂತ ಅಂದರೆ ತುಂಬ ಕಲರ್ಸ್ ಇದೆ. ಅವನು ಕ್ರಯಾನ್ಸ್ ಎಲ್ಲ ಯೂಸ್ ಮಾಡಲಿಕ್ಕೆ ಅಂತಲೇ. ಆದರೆ ಏನು ಮಾಡ್ತಾನೆ ಅಂತ ಅಂದರೆ ಸ್ವಲ್ಪ ಯೂಸ್ ಮಾಡ್ತಾನೆ, ಆಮೇಲೆ ಮತ್ತೆ ಅದನ್ನು ಎಲ್ಲೋ ಎಸೆಯೋದು ಮಾಡೋದು, ಆ ಥರ ಜೋಪಾನವಾಗಿ ಇಟ್ಕೋಬೇಕು ಅನ್ನೋದೆಲ್ಲ ಅವ್ನಿಗೆ ಗೊತ್ತಾಗಲ್ಲ ಇನ್ನು. ಸೊ ಈಗ ಸೈಕಲ್ ಫೈನಲಿ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಇದು ಬಂದು ಟಾಟಾ ಕಂಪ್ನಿದು. ಸೊ ಪ್ರೈಸ್ ಬಂದು 4800 ಆಗುತ್ತೆ. ಅದು ಆ್ಯಕ್ಚುಲ್ ಪ್ರೈಸ್ ಬಂದು 5900 ಸಮಥಿಂಗ್ ಇತ್ತು. ಆಫ್ಟರ್ ಡಿಸ್ಕೌಂಟ್ ಇದನ್ನು 4800ಗೆ ಕೊಟ್ಟರು. ಸೊ ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಅವನು ಖುಷಿ ಆದಾದರೆ ಇದ್ರ ಜೊತೆಗೆ ಅವ್ನ ಕಣ್ಣಿಗೆ ಕಾಣಿಸೋದು ಅನಿಮಲ್ಸ್ ಟಾಯ್ಸ್ ಇರ್ಬೋದು, ಬೇರೆ ಬೇರೆ ಟಾಯ್ಸ್ ಕಾಣಿಸ್ತು. ಹಾಗಾಗಿ ಇವನು ಅದನ್ನೇ ನೋಡ್ತಾ ಇದ್ದಾನೆ. ಫುಲ್ ಬೇರೆ ಬೇರೆ ಕಡೆ ಡೈವರ್ಟ್ ಆಗ್ತಾ ಇದೆ ಅವನ ಕಣ್ಣು. ಅದು ಬೇಕು ಇದು ಬೇಕು ನೋಡಿ ಬಂದ್ಬಿಟ್ಟು ಈಗ ಐಸ್ ಕ್ರೀಮ್ ಹತ್ರ ಬಂದ. ಹಾಗೆ ನಿಂತ್ಕೊಂಡು ಟಾಯ್ಸ್ ನೋಡ್ತಾ ಇದ್ದಾನೆ ಅಲ್ಲಿ. ಅವ್ನಿಗೆ ಏನು ತಗೋಬೇಕು ಏನು ಬಿಡೋದು ಅವ್ನು ನೋಡಿ. ತಿನ್ನೋದಕ್ಕಿಲ್ಲ ಅಂದರೂ ಅವನಿಗೆ ಟಾಯ್ಸ್ ಇರಬೇಕು. ಅನಿಮಲ್ಸು ಅಷ್ಟೇ, ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ವರೆಗೂ ಎಲ್ಲ ಥರದ್ದಿದೆ. ಬಟ್ ಫೈನಲಿ ಅದನ್ನು ಬೇಕು ಅಂದ. ಅವರು ಅವನಿಗೆ ಗಿಫ್ಟಾಗಿ ಅದೊಂದು ಅನಿಮಲ್ಸ್ದು ಪ್ಯಾಕ್ ಕೊಟ್ಟರು.
ಈಗ ಅದು ಸೈಕಲ್ ರೆಡಿ ಆಗಿದೆ. ಈಗ ಕಾರ್ ಡಿಕ್ಕಿಗೆ ಹಾಕ್ಕೊಂಡು ಹೋಗಬೇಕು. ನೋಡಿ ಅವ್ನ ಖುಷಿನ, ಅವ್ನಿಗೆ ಸೈಕಲ್ ತೊಗೊಂಡಿದ್ದೀನಿ ಅನ್ನೋ ಖುಷಿಗಿಂತ ಅನಿಮಲ್ಸ್ ತೊಗೊಂಡಿದ್ದೀನಿ ಅನ್ನೋ ಖುಷಿನೇ ಹೆಚ್ಚು. ಅದೇನೋ ಮಕ್ಕಳಿಗೆ ಪ್ರಾಣಿಗಳು ಅದೆಲ್ಲ ಇವ್ನಿಗೆ ಜಾಸ್ತಿ ಇಷ್ಟ ಆಗುತ್ತೆ. ಈಗ ನಾವು ಸೈಕಲ್ನ ಡಿಕ್ಕಿಗೆ ಹಾಕ್ಕೊಡ್ಲಿಕ್ಕೆ ಅಂತ ಅಂದ್ಬಿಟ್ಟು ತೊಗೊಬರ್ತಾ ಇದ್ದಾರೆ. ನಾವು ಕಾರಲ್ಲಿ ಪಾರ್ಕ್ ಮಾಡಿದ್ವಿ. ಎಸ್, ಫೈನಲಿ ಅಥರ್ವಂಗೆ ಸೈಕಲ್ ಬಂತು. ನಾಳೆಯಿಂದ ಅವನಿಗೆ ಟೈಮ್ ಕೊಟ್ಟು ಸೈಕಲ್ ಓಡಿಸ್ಬೇಕು. ಅಂದರೆ ಅಮ್ಮನ ಮನೆ ಹತ್ರ ಅದು ಕಮರ್ಷಿಯಲ್ ರೋಡ್ ಆಗಿರೋದ್ರಿಂದ ತುಂಬಾ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ. ಅಲ್ಲಿ ಅವನಿಗೆ ಸೈಕಲ್ ಓಡ್ಸೋದಕ್ಕಾಗಲ್ಲ. ನಮ್ಮ ಮನೆ ಹತ್ರನೇ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಸೈಕಲ್ ಓಡಿಸ್ಬೇಕು. ಅವನು ಖುಷಿಯಿಂದ, ಜೊತೆಗೆ ಅವನಿಗೊಂದು ಚಾಕ್ಲೇಟ್ ಕೂಡ ಕೊಟ್ಟರು. ಅವನು ಅದು ಚಾಕ್ಲೇಟು ಮತ್ತು ಇದನ್ನು ಏನು ಅನಿಮಲ್ಸ್ನ ಇಟ್ಕೊಂಡು ಖುಷಿಯಾಗಿ ಸೈಕಲು ಬಂತು ಅಂತ ಅಂದ್ಬಿಟ್ಟು ಅವ್ನ ಖುಷಿ ನೋಡಲಿಕ್ಕೆ ನಮಗೂ ಖುಷಿ ಆಗ್ತಾಯಿತ್ತು. ಸೊ ನಮ್ಮದು ಏನೇ ಕಮಿಟ್ಮೆಂಟ್ಸು ಅಥವಾ ಏನೇ ಒಂದಿರಲಿ, ಆ ಥರ ಪ್ರತಿಯೊಂದು ತಂದೆ ತಾಯಿನೂ ನಮ್ಮ ಮಕ್ಕಳು ಖುಷಿ ಇಂಪಾರ್ಟೆಂಟ್ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ನನಗೂ ಎಲ್ಲೋ ಒಂದು ಕಡೆ ಅಂದರೆ ಅಥರ್ವ ತುಂಬ ಹಠ ಮಾಡೋದು, ಅದೇ ಬೇಕು ಇದೇ ಬೇಕು ಅನ್ನೋ ಥರ ಇರಲ್ಲ. ಬಟ್ ಕೆಲವೊಂದು ಅವ್ನಿಗೆ ಬೇಕು ಅಂತ ಅನ್ನಿಸ್ದಾಗ ತುಂಬ ಆಸೆಪಟ್ಟು ಕೇಳ್ತಾನೆ, ಆವಾಗ ಕೊಡಿಸ್ಬೇಕು ಅನಿಸುತ್ತೆ. ನೋಡಿ ಎಷ್ಟು ಖುಷಿಯಾಗಿದ್ದಾನೆ. ನಾಳೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಫ್ರೆಂಡ್ಸ್, 2 ಸ್ಯಾರಿ ಕೊರಿಯರ್ ಬಂತು ಅಂತ ಹೇಳಿದ್ನಲ್ಲ, ಈಗ ರಾಮಾಚಾರಿ ಸೀರಿಯಲಲ್ಲಿ ಚಾರು ಇದನ್ನು ವೇರ್ ಮಾಡಿದರು, ತುಂಬಾ ಟ್ರೆಂಡ್ ಆಗಿತ್ತು ಈ ಸ್ಯಾರಿ. ಸೊ ಈ ಸ್ಯಾರಿ ಒಂದು, ಇದ್ರ ಜೊತೆಗೆ ಇನ್ನೂ ಒಂದು ಸ್ಯಾರಿ ಕಳಿಸಿದ್ದಾರೆ. ಸ್ಯಾರಿ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ, ಈ ಆರೆಂಜ್ ಪಿಂಕ್ ಅದೊಂದು ಬೆಸ್ಟ್ ಕಲರ್ ಕಾಂಬಿನೇಷನ್ ಇದು, ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗಲೂ ಕೂಡ. ಇನ್ನೊಂದು ಸ್ಯಾರಿ ಅಂತ ಹೇಳಿದ್ನಲ್ಲ, ಅದು ಬಂದು ಪರ್ಪಲ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನಲ್ಲಿ ಕಳಿಸಿದ್ದಾರೆ. ಅದು ಅಷ್ಟೇ ತುಂಬಾ ಸಾಫ್ಟ್ ಮೆಟೀರಿಯಲ್ಲು. ವೇರ್ ಮಾಡಿದಾಗ ನಾವು ತಿನ್ನಾಗಿ ಕಾಣಿಸ್ತೀವಿ, ಯಾಕಂದರೆ ಆ ಮೆಟೀರಿಯಲ್ ಆ ಥರ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸ್ಯಾರೀಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಎರಡು ಕೂಡ. ಸೊ ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ, ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ. ಸೊ ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ, thank you, thank you so much.